ಹಲೋ, ಎಲ್ಲ ನನ್ನ ಕನ್ನಡಿಗರಿಗೆ ನನ್ನ ನಮಸ್ಕಾರಗಳು. ದುನಿಯಾ ವಿಜಯ್ ಸರ್, ಈ ವಿಡಿಯೋ ನಿಮಗೋಸ್ಕರ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ, ಈಗ ನೀವು ಡ್ರಗ್ಸು ಮತ್ತು ಗಾಂಜಾ ಇದ್ರ ಬಗ್ಗೆ ಹೋರಾಟ ಮಾಡ್ತಿದ್ದೀರಾ. ಈ ವಿಷಯ ಕೇಳಿ ತುಂಬ ಖುಷಿ ಆಯಿತು. ನಾನು ಭೀಮಾ ಪಿಕ್ಚರ್ ನೋಡಿದೆ, ತುಂಬ ಚೆನ್ನಾಗಿದೆ, ಒಳ್ಳೆ ಮೆಸೇಜ್ ಇದೆ ಸರ್. ಇದು ನೀವು ಒಬ್ಬರಿಂದ ಹೋರಾಟ ಮಾಡೋಕ್ಕಾಗಲ್ಲ ಸರ್. ಇದು ಬುಡ ಸಮೇತ ತೆಗಿಬೇಕಂದ್ರೆ ತುಂಬ ಕಾಲ ಹಿಡಿತತೆ. ಯಾಕಂದರೆ ಮೆಡಿಕಲ್ ಸ್ಟೋರಲ್ಲಿ ನೀವು ಒಂದೋ ಎರಡೋ ಮಾತ್ರೆ ಹೇಳ್ತಾ ಇದ್ದೀರಾ, ಇನ್ನೂ ತುಂಬ ಇದ್ದಾವೆ. ನಾನು ಒಂದು 8-10 ವರ್ಷ ಮೆಡಿಕಲಲ್ಲಿ ಕೆಲಸ ಮಾಡಿರೋದ್ರಿಂದ ಗೊತ್ತಿದೆ ಯಾವ್ಯಾವ ಮೆಡಿಸನ್ ಕೊಡ್ತಾರೆ ಏನು ಅಂತ. ಮೆಡಿಸನಲ್ಲಿ ತುಂಬ ಇದ್ದಾವೆ. ಈ ಡ್ರಗ್ ಕಂಟ್ರೋಲರ್ ಆಫೀಸರ್ಸು ಅವರೇ ಅದನ್ನು ಕಂಟ್ರೋಲ್ ಮಾಡ್ಬೋದು. ಆಮೇಲೆ ಮೆಡಿಕಲ್ ಅವ್ರಿಗೆ ಏನಂದರೆ, ವ್ಯಾಪಾರ ಆಗಿಲ್ಲ ಅಂದರೆ ಅವು ತುಂಬ ಹೇಳಿ ಹೇಳಿ ಕೊಟ್ಬಿಡ್ತಾರೆ. ನನಗೂ ತುಂಬ ಇದೆಲ್ಲ ನೋಡಿ ಬೇಜಾರಾಗಿಯೇ ಅತ್ಲ ನಾನೂ ಮೆಡಿಕಲ್ ಕೆಲಸ ಬೇಡ ಅಂತ ಬಿಟ್ಬಿಟ್ಟೆ. ತುಂಬ ಕೆಟ್ಟದಿದಾವಣ್ಣ ಮೆಡಿಕಲಲ್ಲಿ. ಆದರೆ ಕಂಟ್ರೋಲ್ ಮಾಡಬೇಕಾಗಿರೋದು ಯಾರು? ಒಂದು ಮೆಡಿಕಲ್ ಶಾಪವರು, ಇನ್ನೊಂದು ಡ್ರಗ್ ಆಫೀಸರು. ಅವರೇನು ಬಂದು ನೋಡಿ ಅಲ್ಲೇನಿದೆ ಅಂತ ಚೆಕ್ ಮಾಡ್ತಾರೆ, ಹೋಗ್ತಾರೆ. ಅದರಲ್ಲಿ ಕರೆಕ್ಟಾಗಿ ಅವ್ರು ಮೆಡಿಸಿನ್ ತರಿಸಿದ್ದಾರಾ, ಯಾರಿಗೆ ಕೊಟ್ಟಿದ್ದಾರೆ, ಪ್ರಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದಾರಾ, ಏನೂ ನೋಡೋಲ್ಲ. ಅದೊಂಚೂರು ಇದು ಮಾಡಬೇಕು. ಆಮೇಲೆ ಈ ಗಾಂಜಾ ಈಗ ನೋಡಿದೆ, 14-15 ವರ್ಷ ಹುಡುಗರು, 20 ವರ್ಷ ಒಳಗಿರೋ ಹುಡುಗರು, ನೀವು ಹೇಳಿದ್ರಿ 30 ವರ್ಷಕ್ಕೆಲ್ಲ ತೊಗೊಂಡ್ರೆ ಸತ್ತೋಗ್ತಾರೆ ಅಂತ. 30 ವರ್ಷ ಅಂದರೆ ಏನು ಸಾಯೋ ವಯಸ್ಸೇನಣ್ಣ? ಆ ಹುಡುಗರನ್ನ ನೋಡಿದ್ರೆ ನನಗೆ ಬೇಜಾರಾಗುತ್ತೆ. ಏನು ಸಣ್ಣಗಿದ್ದಾರೆ, ಆ ಕೈಯೆಲ್ಲ ಕುಯ್ಕೊಳೋದು, ಕಾಲು ಕುಯ್ಕೊಳೋದು, ಏನು ನರಕನಪ್ಪ ಇದು? ಯುವಕರು ಒಳ್ಳೆ ಕೆಲಸ ಮಾಡ್ಕೊಂಡು ತಂದೆ ತಾಯಿನ ನೋಡ್ಕೊಳ್ಬೇಕು, ಕಷ್ಟದಲ್ಲಿರೋರನ್ನ. ಇದನ್ನು ಬಿಟ್ಬಿಟ್ಟು ಅವರು ಈ ಥರ ಗಾಂಜಾಗೆ ಅಡಿಕ್ಟ್ ಆಗೋದು, ಡ್ರಗ್ಸಿಗೆ ಅಡಿಕ್ಟ್ ಆಗೋದು. ಪೊಲೀಸ್ ಇಲಾಖೆ, ಗೃಹ ಇಲಾಖೆ ಇದರಲ್ಲಿ ತುಂಬ ಕೆಲಸ ಮಾಡಬೇಕು. ಅವರು ಗೊತ್ತಿಲ್ದಲೇ ಯಾವ ಕೆಲಸಗಳು ಆಗೋಲ್ಲ. ಇದನ್ನು ಆದಷ್ಟು ಬೇಗ ಬುಡ ಸಮೇತ ತೆಗಿಯೋಂಥ ಕೆಲಸ ಮಾಡಲಿ, ಇಷ್ಟೇ ನಾವು ಕೇಳ್ಕೊಳೋದು. ಪೊಲೀಸ್ ಇಲಾಖೆಯವರು ಆದಷ್ಟು ಎಚ್ಚರಿಕೆ ತಗೊಂಡು ನೋಡಿ, ಈಗ ಸ್ಮಶಾನಗಳಲ್ಲಿ ಎಲ್ಲಿ ಜನ ಇರಲ್ಲ ಆ ಥರ ಜಾಗಗಳಲ್ಲಿ ಎಲ್ಲ ಈ ಹುಡುಗರು ಕುತ್ಕೊಂಡು ಈ ಥರ ಕೆಲಸಗಳು ಮಾಡ್ತಾರೆ. ಅಟ್ಲೀಸ್ಟ್ ಸಾರ್ವಜನಿಕರಿಗೆ ಯಾರಿಗಾದ್ರೂ ಗೊತ್ತಿದ್ದರೆ ಅಕ್ಕಪಕ್ಕ ಈ ಥರ ಕೆಲಸ ಮಾಡೋದು, ಇಲ್ಲ ಹುಡುಗರು ಗುಂಪು ಸೇರೋದು ಈ ಥರ ಇದ್ದರೆ, ಕ್ರಿಕೆಟ್ ಆಡ್ತಾರೆ ಆಡಲಿ, ಆ ಥರದಕ್ಕೆಲ್ಲ ಇದು ಮಾಡಬೇಡಿ. ಸುಮ್ಮನೆ ರಾತ್ರಿ ಹೊತ್ತು ಬರೋದು, ಯಾರೂ ಇಲ್ದಿದ್ದಾಗ ಬರೋದು, ಈ ಥರ ಮಾಡೋದು, ಗ್ಯಾಂಗ್ಗಳು ಕಟ್ಕೊಂಡು ಕುತ್ಕೊಳೋದು, ಈ ಥರ ಎಲ್ಲ ಮಾಡಿದ್ರೆ ಸ್ವಲ್ಪ ಪೊಲೀಸಿಗೆ ಇನ್ಫಾರ್ಮ್ ಮಾಡಿ. ಯಾಕಂದರೆ ಪೊಲೀಸವ್ರಿಗೂ ಎಲ್ಲ ಎಲ್ಲ ಕೆಲಸ ಗೊತ್ತಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಂದು ಸ್ವಲ್ಪ ನೀವು ಸಾರ್ವಜನಿಕರೂ ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ಅವರು ಸ್ವಲ್ಪ ಇದನ್ನೆಲ್ಲ ಇದು ಮಾಡ್ತಾರೆ. ದಯವಿಟ್ಟು ಆದಷ್ಟು ಇದನ್ನು ಜಾಸ್ತಿ ಜನಕ್ಕೆ ಶೇರ್ ಮಾಡಿ. ಯಾಕಂದರೆ ಯುವಕರು ಕೆಲಸ ಮಾಡಿ ದೇಶದ ಉದ್ಧಾರ ಮಾಡಬೇಕು. ಅವರೇ ಇವತ್ತು ಹಿಂಗೆ ಗಾಂಜಾ ಡ್ರಗ್ಸು ಅಂತ ಕುಂತರೆ ಮುಂದಿನ ಪೀಳಿಗೆ ಏನು? ಚಿಕ್ಕ ವಯಸ್ಸಲ್ಲಿ ಸತ್ತೋದ್ರೆ, ತಂದೆ ತಾಯಿ ಎದುರಿಗೆ ಮಕ್ಕಳು ಸತ್ತರೆ ಆ ದುಃಖ ಯಾರಿಗೆ ಬೇಡ ಅನಿಸುತ್ತೆ. ಇದನ್ನು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ದುನಿಯಾ ವಿಜಯ್ ಸರ್, ಇದ್ರ ಬಗ್ಗೆ ಇನ್ನೂ ನೀವು ಹೋರಾಟ ಮಾಡಿ.